ವಾಲ್ಮೀಕಿ ಭವನ ಉತ್ತಮ ಶಿಕ್ಷಣ, ಬಡವರ ಮದುವೆ ಸಮಾರಂಭಗಳಿಗೆ ಸದ್ಬಳಕೆಯಾಗಲಿ, ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆ. ಪಟ್ಟಣದಲ್ಲಿ ನೂತನವಾಗಿ ನಿರ್ಮಿಸಿದ ಮಹರ್ಷಿ ವಾಲ್ಮೀಕಿ ಭವನ ಕಟ್ಟಡ ಉದ್ಘಾಟನೆಯಲ್ಲಿ ಪಾಲ್ಗೊಂಡು ಬಡವರ ಮಕ್ಕಳಿಗೆ ಮದುವೆ ಸಮಾರಂಭ, ಮಕ್ಕಳ ಶಿಕ್ಷಣಕ್ಕೆ ಸದುಪಯೋಗವಾಗಲಿ ಎಂದು ಲೋಕೋಪಯೋಗಿ ಇಲಾಖೆ ಸಚಿವ ಸತೀಶ್ ಜಾರಕಿಹೊಳಿ ಮಾತನಾಡಿದರು. ಗದಗ್ನ ರಿಂಗ್ ರೋಡ್ಗೆ ತಾಲೂಕಿನ ರಸ್ತೆಗಳು ಮಳೆಯಿಂದಾಗಿ ತೀರಾ ಹದಗೆಟ್ಟಿದ್ದು, ಒಂದೊಂದೇ ಹಂತ ಹಂತವಾಗಿ ಅಭಿವೃದ್ಧಿ ಮಾಡುವುದಾಗಿ ಸಚಿವ ಸತೀಶ್ ಜಾರಕಿಹೊಳಿ ಭರವಸೆ ನೀಡಿದರು. ಹಾಗೆ ಜಿಲ್ಲಾ ಉಸ್ತುವಾರಿ ಸಚಿವ ಎಚ್ ಕೆ ಪಾಟೀಲ್ ಮಾತನಾಡಿ, ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಜನಪರ ಕಾಳಜಿಯಿಂದ ಪಂಚ ಗ್ಯಾರಂಟಿ ಯೋಜನೆ ನೀಡಿದ್ದು, ಇದರಿಂದ ಒಂದು ಕೋಟಿ ಹತ್ತು ಲಕ್ಷ ಬಡ ಕುಟುಂಬಗಳು ಆರ್ಥಿಕ ಬಡತನ ರೇಖೆಗಿಂತ ಮೇಲಕ್ಕೆ ಬಂದಿವೆ ಎಂದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಮಹರ್ಷಿ ವಾಲ್ಮೀಕಿ ಗುರುಪೀಠದ ರಾಜನಹಳ್ಳಿ ಹರಿಹರದ ಶ್ರೀಗಳಾದ ಪ್ರಸನ್ನಾನಂದ ಪುರಿ ಪುರಿ ಸ್ವಾಮೀಜಿಗಳು, ಶಿರಹಟ್ಟಿ ಭಾವೈಕ್ಯತೆ ಶ್ರೀಮಠದ ಉತ್ತರಾಧಿಕಾರಿಗಳಾದ ಫಕೀರ ದಿಂಗಾಲೇಶ್ವರ ಶ್ರೀಗಳು ವಹಿಸಿದ್ರು. ಈ ಸಂದರ್ಭದಲ್ಲಿ ರೋಣ ಶಾಸಕರು ಜಿಎಸ್ ಪಾಟೀಲ್, ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ, ಮಾಜಿ ಸಂಸದ ಐಜಿ ಸನದಿ, ಮಾಜಿ ಶಾಸಕ ರಾಮಕೃಷ್ಣ ದೊಡ್ಮನಿ, ಮಾಜಿ ಶಾಸಕ ರಾಮಣ್ಣ ಲಮಾಣಿ, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಸುಜಾತಾ ದೊಡ್ಮನಿ, ಟಿ ಈಶ್ವರ್, ವಾಲ್ಮೀಕಿ ಸಮಾಜದ ತಾಲೂಕು ಅಧ್ಯಕ್ಷ ಶಿವನಗೌಡ ಪಾಟೀಲ್, ಆನಂದ ಸ್ವಾಮಿ ಗಡ್ಡದೇವರ ಮಠ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Basavaraj Navalgund, N K S T V four news, Shirahatti.
ಮುಂದೆ ಬಾಬು ಜಗಜೀವನ್ ರಾಮ್ ಭವನ. ಯಾವ ಸಮುದಾಯಗಳು ನಮ್ಮ ಸಮುದಾಯದ ಆಸ್ತಿಗಳನ್ನ ಸೃಷ್ಟಿ ಮಾಡೋದಕ್ಕೆ ಸಾಧ್ಯವಿಲ್ಲ. ನಮಗಿರ್ತಕ್ಕಂಥ ಬಡತನ, ನಮಗಿರ್ತಕ್ಕಂಥ ಅಡಚಣೆ ಕಾರಣ ನಾವ್ ಹೆಂಗ ಕಲ್ಯಾಣ ಮಂಟಪ ಕಟ್ಸಿದ್ವಿ, ಇದೆಲ್ಲ ಕೆಲವರಿಗೆ ಮಾತ್ರ ಸಾಧ್ಯ, ಶ್ರೀಮಂತ ವರ್ಗಗಳಿಗೆ ಮಾತ್ರ ಸಾಧ್ಯ ಅನ್ನುವಂಥ ಏನೊಂದು ವಾತಾವರಣ ಇತ್ತು, ಆ ವಾತಾವರಣವನ್ನ ಬದಲಾಯಿಸಿ ಇವತ್ತು ಎಲ್ಲ ವರ್ಗಗಳು, ಅಶಕ್ತ ವರ್ಗಗಳು, ಹಿಂದುಳಿದ ವರ್ಗಗಳು, ಶೋಷಿತ ವರ್ಗಗಳು ತಮ್ಮದೇ ಆಗಿರ್ತಕ್ಕಂಥ ಸಮಾಜದ ಆಸ್ತಿಯನ್ನ ಯಾರಾದರೂ ನಿರ್ಮಾಣ ಮಾಡೋದಕ್ಕೆ ಕಾರಣೀಕರ್ತರಾಗಿದ್ರೆ ಅದು ನಮ್ಮ ಸರ್ಕಾರದ ಮುಖ್ಯಸ್ಥರಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಅಂತ ಹೇಳಿದ್ರೆ ತಪ್ಪಾಗುತ್ತೆ. ಮಹರ್ಷಿ ವಾಲ್ಮೀಕಿ ಭವನ ಕಟ್ಟಿದ್ವಿ, ಆದ್ರೆ ಒಂದು ಕೆಲಸ ಆಗ್ಬೇಕು. ಇದ್ರಾಗ ವರ್ಷದಾಗ ಒಂದ್ ನೂರು ಲಗ್ನ ಆಕಾವ, ಕನಿಷ್ಠ ಕನಿಷ್ಠ ಒಂದ್ ನೂರು ಲಗ್ನ ಆಕಾವ. ಈಶ್ವರವ್ರ, ನೀವೊಂದು ಕುತ್ಕೊಂಡು ಎಲ್ಲರನ್ನು ಕರೆದು ಏನ್ ಮಾತಾಡ್ಬೇಕು ಅಂದ್ರೆ, ಒಂದು ಐದು ಕಾರ್ಯಕ್ರಮ, ಐದು, ಬರೇ ಐದು, ವಾಲ್ಮೀಕಿಗೆ ಸಂಬಂಧಿಸಿದಂಗೆ ವಾಲ್ಮೀಕಿ ಸಾಹಿತ್ಯ ಇರಲಿ, ವಾಲ್ಮೀಕಿಯ ರಾಮ ಇರಲಿ, ವಾಲ್ಮೀಕಿಯ ಆ ಆದರ್ಶಗಳಿರಲಿ, ವಾಲ್ಮೀಕಿ ಬದುಕಿರಲಿ, ಇವನ್ನ ತಿಳಿಸುವಂತ ಕಾರ್ಯಕ್ರಮ. ಏನ್ ನಿಮಗೇನು ಶಿರಹಟ್ಟಿಯವರಿಗೆ ನೀವು ಪುಣ್ಯವಂತರು. ಇಲ್ಲೇ ದಿಂಗಾಲೇಶ್ವರ ಸ್ವಾಮಿಗಳು ಅದಾರ. ಐದರಾಗ ಎರಡು ಕಾರ್ಯಕ್ರಮ, ಒಂದು ಜನವರಿಗೆ, ಒಂದು ನಾನು ಆಗಸ್ಟ್ನಾಗ ಬರ್ತೇನೆ ತೋರಿ ನಿಮ್ಗೆ ಉಪಯೋಗಿಸ್ಕೊಳ್ತೀನಿ ಅಂತೇಳಿ ಹೇಳುವಂಥವ್ರು ಒಬ್ರು ಇದ್ರೆ, ಈಶ್ವರ್ ಅಂತವ್ರು ಒಂದು ಕ್ಲಾಸ್ ತಗೊಂಡ್ರೆ, ಪ್ರೊಫೆಸರ್ ಸಣ್ಣದೇವ್ರು ಅಂತವ್ರು ಒಮ್ಮೆ ಬಂದು ಹೋಗ್ಬಿಟ್ರು ಅಂದ್ರೆ ಇಲ್ಲೇ ಆದವು ನಾಲ್ಕೈದು ಕ್ಲಾಸ್, ನಾಲ್ಕೈದು ಕಾರ್ಯಕ್ರಮ. ನಾ ಯಾಕೆ ಹೇಳ್ತೀನಿ ಅಂದ್ರೆ, ನಾವು ಶೋಷಿತ ಸಮುದಾಯದವರು ಕೇವಲ ಆಸ್ತಿ ನಿರ್ಮಾಣ ಮಾಡಿದ್ರೆ ಎಲ್ಲ ಅಲ್ಲ. ನಿಮಗ ಬಹಳ ಉಮೆ ಬಂದಂಗ ವಾಲ್ಮೀಕಿ ಭವನ ಕಟ್ಟಿದ್ರಿ ಅಂತ. ಆ ವಾಲ್ಮೀಕಿ ಭವನ ಕಟ್ಟಿದ್ದಕ್ಕಿಂತ ವಾಲ್ಮೀಕಿನ ಪೂರ್ಣ ಅರ್ಥೈಸ್ಕೊಳ್ಳುವಂಥದ್ದು ಎಲ್ಲರಲ್ಲೂ ಆದ್ರೆ ಅದರಿಂದ ಬಹುದೊಡ್ಡ ಬದಲಾವಣೆ ಆಗುತ್ತೆ. ಹೆಂಗಾಗುತ್ತೆ ಅಂದ್ರೆ, ಒಬ್ಬ ಸಾಲಿ ಕಲ್ತ ಅಂದ್ರೆ ಅವನತ್ರ ರೊಕ್ಕ ಇರ್ಲಿಲ್ಲ ಅಂದ್ರೂ ಹೆಂಗ ಶ್ರೀಮಂತ ಇರ್ತಾನ, ಹಂಗ ವಾಲ್ಮೀಕಿ ಬಗ್ಗೆ ನೀವು ಅರ್ಥೈಸ್ಕೊಂಡ್ರೆ ನಿಮ್ಮ ಗೌರವ ಗರ್ವ ಎರಡೂ ಎತ್ತರಕ್ಕೆ ಇರ್ತಾವು. ಆ ಕೆಲಸ ಈ ವಾಲ್ಮೀಕಿ ಭವನದ ಮೂಲಕ ಅದು ನಡೀಲಿ, ಜರುಗಲಿ ಅಂತೇಳಿ ನಾನು ಹಾರೈಸ್ತೀನಿ.
ಅದರ ಸದುಪಯೋಗ ಸಮಾಜ ಜೊತೆ ಇತರ ಸಮಾಜಗಳು ಕೂಡ ಪಡಬೇಕನ್ನೋ ಕನಸನ್ನ ಹತ್ತು ವರ್ಷದಿಂದ ಈ ಸಮಾಜ ಶಿವನಗೌಡ ಅವರು ಪ್ರಯತ್ನದಿಂದ ಮಾಡ್ತಾ ಇದ್ದಾರೆ. ಸುಮಾರು ಸಮಸ್ಯೆಗಳನ್ನು ಎದುರಿಸಿ ಅದು ರಾಮಣ್ಣ ಲಮಾಣಿ ಇದ್ದಾಗ ಒಂದು ಕೋಟಿಗೆ ಸೀಮಿತವಾಗಿರುವಂಥ ಕಟ್ಟಡ ನಂತರ ಅದು ಎರಡು ಕೋಟಿಗೆ ಆಗಿ ಇವತ್ತು ಹೆಚ್ಚು ಕಮ್ಮಿ ಸಾರ್ವಜನಿಕ ಸೇವೆಗೆ ಅದು ಮುಕ್ತವಾಗಿದೆ. ಇವತ್ತು ಅದನ್ನು ತಮ್ಮೆಲ್ಲರ ಸಮ್ಮುಖದಲ್ಲಿ ಉದ್ಘಾಟನೆ ಮಾಡೋ ಮಾಡುವ ಮೂಲಕ ಸಾರ್ವಜನಿಕ ಅರ್ಪಣೆಯನ್ನು ಮಾಡಿದ್ರು. ಸರ್ಕಾರ ಬಹಳಷ್ಟು ಸಮುದಾಯಗಳಿಗೆ ವೈಯಕ್ತಿಕವಾಗಿ ಬಹಳ ಖರ್ಚನ್ನು ಮಾಡ್ತದೆ. ಅದು ಯಾವಾಗ ನಮಗೆ ಸಂತೋಷ ಉಂಟು ಮಾಡ್ತದೆ, ಅದು ಸರಿಯಾದ ರೀತಿಯಿಂದ ಸದುಪಯೋಗ ಆಗ್ತದೆ. ಸರ್ಕಾರದ ಹಣ ಸರಿಯಾದ ರೀತಿಯಿಂದ ಉಪಯೋಗ ಆದಾಗ ಮಾತ್ರ ಅದು ಕನಸು ನನಸಾಗಕ್ಕೆ ಸಾಧ್ಯ ಆಗ್ತದೆ. ಸೊ ಈಗಾಗಲೇ ಬಹಳಷ್ಟು ಭಾಷಣಕಾರರು ತಮ್ಮ ಅನುಭವಗಳನ್ನು ಹೇಳಿದರು. ಸರ್ಕಾರ ಯಾವ ರೀತಿ ಬಡವರಿಗಳಿಗಾಗಿ ಕಾರ್ಯಕ್ರಮ ಆಗ್ತದೆ, ಯಾವ ರೀತಿ ಶಿಕ್ಷಣಗಳನ್ನು ಕೊಡ್ತದೆ, ಅದು ವಸತಿ ಇರ್ಬೋದು, ಇತರ ಶಿಕ್ಷಣ ಇರ್ಬೋದು, ಗ್ಯಾರಂಟಿ ಮೂಲಕ ಸಮುದಾಯದ ಪ್ರಗತಿಗೆ ಹಲವಾರು ಕಾರ್ಯಕ್ರಮವನ್ನ ನೀಡುವ ಮೂಲಕ ಜನದ ಪ್ರಗತಿಗೆ ಚಿಂತನೆ ಮಾಡ್ತಾರೆ. ಅದರ ಭಾಗವಾಗಿ ಕೂಡ ಇವತ್ತು ಮಹರ್ಷಿ ವಾಲ್ಮೀಕಿ ಇರ್ಬೋದು, ಅಂಬೇಡ್ಕರ್ ಭವನ ಇರ್ಬೋದು, ಜಗಜೀವನ್ ಬಾಬು ಜಗಜೀವನ್ ರಾಮ್ ಇರ್ಬೋದು, ಕನಕ ಭವನ ಇರ್ಬೋದು, ಹಲವಾರು ಭವನಗಳನ್ನ ಇವತ್ತು ಸರ್ಕಾರಗಳು ಇವತ್ತು ಸಾರ್ವಜನಿಕ ಕೊಡುವಂತ ಪ್ರಯತ್ನ ಮಾಡ್ತಾ ಇದೆ. ಇದ್ರ ಸರಿಯಾದ ರೀತಿಯಿಂದ ಸದುಪಯೋಗ ಆಗಬೇಕು ನಮ್ಮೆಲ್ಲರ ಆಸೆ ಮತ್ತು ಕನಸಾಗಿದೆ. ಅದು ಬಹಳ ಸಂದರ್ಭ ನಾವು ನೋಡಿದ್ದೀವಿ, ಬಹಳ ಉತ್ಸಾಹದಿಂದ ನಾವು ಭವನಗಳನ್ನು ಕಟ್ತೀವಿ, ಸಂಘಗಳನ್ನ ಸ್ಥಾಪನೆ ಮಾಡ್ತೀವಿ, ಬಹಳ ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡಿ ಕೂಡ ಮುಂದಿನ ದಿನಗಳಲ್ಲಿ ಅದನ್ನ ಒಯ್ಯುವಂತ ಪ್ರಯತ್ನ ನಾವು ನಮ್ಮಿಂದ ಸಾಧ್ಯ ಆಗದೇ ಇರುವ ಸಂದರ್ಭಗಳನ್ನ ಬಹಳಷ್ಟು ನೋಡಿದ್ವಿ ನಾವು. ಹೀಗಾಗಿ ಸರ್ಕಾರ ಸುಮಾರು ಎರಡು ಕೋಟಿಗಿಂತ ಹೆಚ್ಚು ಖರ್ಚು ಮಾಡಿದೆ. ಇಲ್ಲಿ ನಿರಂತರವಾಗಿ ನಮ್ಮ ಹಿರಿಯ ಸಚಿವರಾದ ಎಚ್ ಕೆ ಪಾಟೀಲ್ ಅವರು ಹೇಳಿದ್ರು, ಇಲ್ಲಿ ಕಾರ್ಯಕ್ರಮ ಆಗಬೇಕು, ತರಬೇತಿಗಳಾಗಬೇಕು, ಶಿಕ್ಷಣದ ಪಾಠಗಳನ್ನು ಹೇಳಬೇಕು, ಎಸ್ ಎಸ್ ಎಲ್ ಸಿ ಓದುವಂಥ ಮಕ್ಕಳಿಗೆ ಕರೆಸಿ ಇಲ್ಲಿ ತರಬೇತಿ ಕೊಡಬೇಕು, ಸಾರ್ವಜನಿಕ ಕಾರ್ಯಕ್ರಮ ಆಗಬೇಕು, ಅಂದಾಗ ಮಾತ್ರ ಅದು ಸರಿಯಾದ ಸದುಪಯೋಗ ಆಗ್ತೈತೆ. ಆ ನಿಟ್ಟಿನಲ್ಲಿ ನಮ್ಮ ಸಮುದಾಯದ ಮುಖಂಡರು ಇಲ್ಲಿರುವಂಥ ಅಧಿಕಾರಿಗಳು ಕೂಡ ಆ ಬಗ್ಗೆ ಚಿಂತನೆ ಮಾಡಿದಾಗ ಮಾತ್ರ ಇದು ಸದುಪಯೋಗ ಖಂಡಿತವಾಗಿ ಆಗ್ತೈತೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಈ ರಾಜ್ಯದ ಪ್ರಗತಿಗೆ ಸಾಕಷ್ಟು ವಿಶೇಷ ಕಾರ್ಯಕ್ರಮವನ್ನ ಮಾಡುವಂತ ಪ್ರಾಮಾಣಿಕ ಪ್ರಯತ್ನವನ್ನ ನಮ್ಮ ಸರ್ಕಾರ ಮಾಡಿದೆ. ಜೊತೆಗೆ ನಮ್ಮ ಇಲಾಖೆಯ ಹಲವಾರು ಬೇಡಿಕೆಗಳನ್ನ ಈಗಾಗಲೇ ಎಚ್ ಕೆ ಪಾಟೀಲ್ ಸರ್ ಬರೋಕ್ಕಿಂತ ಮುಂಚೆ ಬಹಳಷ್ಟು ರಸ್ತೆಗಳ ಬಗ್ಗೆ ಚರ್ಚೆಯನ್ನು ಮಾಡಿದ್ದೀವಿ ನಾವು ಅತಿಥಿ ಗೃಹದಲ್ಲಿ. ಈ ಸಾರಿ ವಿಶೇಷವಾಗಿ ಮಳೆ ಜಾಸ್ತಿ ಆಗೋದ್ರಿಂದ ಬಹಳಷ್ಟು ರಸ್ತೆಗಳ ಕಂಟೆ ಬಹಳಷ್ಟು ಕೆಟ್ಟಿದೆ, ಅದರಲ್ಲಿ ಏನು ಪ್ರಶ್ನೆ ಇಲ್ಲ. ಈಗಾಗಲೇ ತಾತ್ಪೂರ್ತಿಕವಾಗಿ ರಿಪೇರಿ ಮಾಡುವಂತ ಮೊದಲನೇ ಹಂತದಲ್ಲಿ ಪ್ರಯತ್ನ ನಾವು ಮಾಡಿದ್ವಿ. ಇನ್ನು ಎರಡನೇ ಹಂತದಲ್ಲಿ ಶಾಶ್ವತ ಪರಿಹಾರ ಮಾಡುವಂತ ಎರಡನೇ ಹಂತದಲ್ಲಿ ನಾವು ಮಾಡ್ತಾ ಇದ್ದೀವಿ. ಯಾಕಂದ್ರೆ ಮೊದಲು ಈಗ ಅದನ್ನ ಮೋಟ್ರೇಬಲ್ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡಿದ್ವಿ. ಎಲ್ಲೆಲ್ಲೋ ಕೆಲವು ಕಡೆ ಬ್ರಿಡ್ಜ್ ಕೊಲ್ಯಾಪ್ಸ್ ಆಗಿದೆ, ಕೆಲವು ಕಡೆ ರಸ್ತೆ ಕಳಚಿ ಹೋಗಿದೆ, ಇನ್ನು ಸಮಸ್ಯೆ ಗುಂಡಿ ಬೀಳುವಂತ ಪ್ರಯತ್ನ ಆಗಿದೆ. ಹೀಗಾಗಿ ಹಲವಾರು ನಾವು ಕೂಡ ಅದನ್ನ ಒಳ್ಳೆ ರಸ್ತೆ ಮಾಡಬೇಕು, ಸಾರ್ವಜನಿಕ ಕೊಡಬೇಕಂತ ನಮ್ಮ ಇಲಾಖೆ ಬಹಳಷ್ಟು ಪ್ರಯತ್ನಗಳನ್ನ ಮಾಡ್ತಾ ಇದೆ. ವಿಶೇಷವಾಗಿ ಈ ಸಾರಿ ನಾವು ಮೈಲಿಗೂಲಿಯನ್ನು ನೇಮಿಸ್ಕೊಂಡಿದ್ವಿ. ಹಿಂದೆ ಮೂವತ್ತು ವರ್ಷಗಳಿಂದ ಮೈಲಿಗೂಲಿ ಕೆಲಸ ಮಾಡ್ತಿದ್ರು. ಅವ್ರ ಕೆಲಸ ಅಂದ್ರೆ ಗುಂಡಿಗಳನ್ನ ತಕ್ಷಣ ತುಂಬುವುದು, ಅಲ್ಲಿ ನೀರನ್ನ ಹೊರಗೆ ಹಾಕುವಂತ ಕೆಲಸ ಮಾಡ್ತಿದ್ರು. ಈ ಸಾರಿ ರಾಜ್ಯದಲ್ಲಿ ಒಂದು ಹದಿನೈದು ನೂರು ಜನಕ್ಕೆ ಈ ಸಾರಿ ಈ ಸಾರಿ ನಾವು ನೇಮಿಸ್ತಾ ಇದ್ವಿ. ಅವ್ರ ಕೆಲಸ ಯಾಕಂದ್ರೆ ಒಂದು ಗುಂಡಿ ತುಂಬಬೇಕಾದ್ರೆ ನಮ್ಗೆ ಎರಡು ತಿಂಗಳು ಬೇಕು. ಇವತ್ತು ಹೇಳಿದ್ರೆ ಯಾರೇ ಪತ್ರಿಕೆ ಅವ್ರು ಬರೀತಾರ, ಮಾಧ್ಯಮದಲ್ಲಿ ತೋರಿಸಿ ಕೂಡ ಅದು ಮಾಡ್ಲಿಕ್ಕೆ ನನಗೆ ಎರಡು ತಿಂಗಳು ಬೇಕಾಗ್ತದೆ. ಯಾಕಂದ್ರೆ ನಾವು ನಮ್ಮ ಅಧಿಕಾರಿಗಳು ಹೋಗೋರು, ಅದನ್ನ ಎಸ್ಟಿಮೇಟ್ ಇವ್ರು ಮಾಡೋರು, ಟೆಂಡ್ರ್ ಕರಿಬೇಕು, ಮಾಡ್ಲಿಕ್ಕೆ ಕನಿಷ್ಠ ಎರಡು ತಿಂಗಳ. ಈಗ ಹಂಗಲ್ಲ, ನೀವು ಯಾರೇ ಫೋನ್ ಮಾಡಿ ಹೇಳಿದ್ರು ಅದ ತಕ್ಷಣ ಆ ಸ್ಪಾಟ್ನಲ್ಲಿ ದಿವಸ ಅಡ್ಡಾಡ್ತಿರ್ತಾವೆ. ನಾವು ಮೂವತ್ತು ಕಿಲೋಮೀಟರ್ ಒಬ್ಬರಿಗೆ ಜವಾಬ್ದಾರಿನ ಒಪ್ಸಿದೀವಿ. ಮೊದಲೆಲ್ಲ ಸೈಕಲ್ ಮ್ಯಾಗ ಅಡ್ಡಾಡ್ತಿದ್ರು, ಈಗ ಆ ಜಮ ಕಾಲಿಲ್ಲದೆ ಅವ್ರ ಮೋಟರ್ ಸೈಕಲನ್ನ ನಾವು ಓಡಾಡ್ಲಿಕ್ಕೆ ಹೇಳಿದ್ವಿ. ದಿವಸ ನಮ್ಮ ರಸ್ತೆನ ಕಾಯ್ಬೇಕು. ಅವನು ಯಾರು ಒತ್ತುವರಿ ಮಾಡ್ತಿದಾರ, ಯಾರು ಅದನ್ನ ಡ್ಯಾಮೇಜ್ ಮಾಡ್ತಿದಾರ ಅನ್ನೋ ಕಾಯ್ಲಿಕ್ಕೆ ಸುಮಾರು ಹದಿನೈದು ನೂರು ಇದು ಯಶಸ್ವಿ ಆದ್ರೆ ನಾವು ಇನ್ನೂ ಹದಿನೈದು ನೂರನ್ನ ಈ ರಾಜ್ಯಕ್ಕೆ ಕೊಡುವಂತ ಪ್ರಯತ್ನ ಮಾಡ್ತೀವಿ. ಈಗೇನು ಮಳೆಗಾಲದಲ್ಲಿ ಆಗಿದೆ ಅದು, ಇದನ್ನು ದುರಸ್ತಿ ಮಾಡುವಂತ ಕೆಲಸ ಇದೇ ಬಹುಶಃ ಮುಂದಿನ ತಿಂಗಳಲ್ಲಿ ಆ ಕೆಲಸವನ್ನ ನಮ್ಮ ಗ್ಯಾಂಗ್ ಮನ್ಗಳಿಗೆ ಒಪ್ಪುವಂತ ಒಂದು ಸಣ್ಣ ಪ್ರಯತ್ನನ ನಮ್ಮ ಇಲಾಖೆಯಲ್ಲಿ.